ಹಲೋ ಫ್ರೆಂಡ್ಸ್, ಎಲ್ಲರಿಗೂ Jeevana Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾನು ನಿಮಗೆ ಒಂದು ಅದ್ಭುತವಾದ ಅನನ್ಯರವರ ಪ್ರೊಫೈಲನ್ನು ನಿಮಗೆ ಪರಿಚಯಿಸುತ್ತಾ ಇದ್ದೇನೆ. ಸ್ನೇಹಿತರೆ, ಇವರ ಪರಿಚಯವನ್ನು ನಾವು ನೋಡೋದಾದರೆ ಇವರ ಹೆಸರು ಅನನ್ಯ ಅಂತ, ವಯಸ್ಸು ಇಪ್ಪತ್ತಾರು ವರ್ಷ, ತುಮಕೂರು ಜಿಲ್ಲೆಯ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು. B A bachelor of arts ಪದವಿಯನ್ನು ಪಡೆದಿದ್ದು ಪ್ರಸ್ತುತ ಖಾಸಗಿಯ ಶಾಲೆಯಲ್ಲಿ ಆಡಳಿತ ವಿಭಾಗದಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ. ಶಾಂತ ಸ್ವಭಾವ, ಮೃದುವಾದ ಮಾತು ಮತ್ತು ಎಲ್ಲರನ್ನ ಗೌರವಿಸುವ ಗುಣ ಇವರ ವಿಶೇಷತೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವರಿಗೆ ಬೇಕಾಗಿರುವಂತಹ ಜೀವನ ಸಂಗಾತಿಯು ಸಾಧಾರಣ ಜೀವನ ಶೈಲಿಯನ್ನು ಹೊಂದಿರುವ, ಕುಟುಂಬವನ್ನು ಗೌರವಿಸುವ, ಕೆಲಸದಲ್ಲಿ ಪ್ರಾಮಾಣಿಕನಾಗಿರುವಂತಹ ಗಂಡು ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಅತಿಯಾದ ನಿರೀಕ್ಷೆಗಳಿಲ್ಲ, ಪರಸ್ಪರ ಅರ್ಥ ಮಾಡಿಕೊಳ್ಳುವ ಮನಸ್ಸಿದ್ದರೆ ಸಾಕು ಎಂದು ಕೂಡ ಅವರು ನಂಬುತ್ತಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಅಂದರೆ ಕೇವಲ ಒಟ್ಟಿಗೆ ಬದುಕುವುದು ಅಲ್ಲ, ಒಬ್ಬರ ಕನಸಿಗೆ ಮತ್ತೊಬ್ಬರು ಬೆಂಬಲವಾಗಿ ನಿಲ್ಲೋದು, ಕಷ್ಟದಲ್ಲಿ ಜೊತೆಯಾಗಿರುವುದು, ಅಂತಹ ಶಾಂತ ಮತ್ತು ನಿಜವಾದ ಜೀವನವನ್ನೇ ಅನ್ಯ ಅನನ್ಯರವರು ಬಯಸುತ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಇವರು ಯಾರಿಗಾದರೂ ನಾನು ಇಷ್ಟವಾಗಿದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಅನನ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಗುಣಗಳು ಮತ್ತು ಆಸಕ್ತಿಗಳನ್ನು ನಾವು ನೋಡೋದಾದರೆ, ಅನನ್ಯರವರಿಗೆ ಮನೆ ಕೆಲಸ, ಅಡುಗೆ ಮಾಡುವುದು, ಪುಸ್ತಕವನ್ನು ಓದುವುದು ಮತ್ತು ಭಕ್ತಿ ಸಂಗೀತವನ್ನು ಕೇಳುವುದು ಇಷ್ಟವನ್ನು ಕೂಡ ಪಡುತ್ತಾರೆ. ಅತಿಯಾಗಿ ಮಾತನಾಡದೆ ಕೇಳುವ ಗುಣವನ್ನು ಕೂಡ ಹೊಂದಿದ್ದಾರೆ. ಸಂಬಂಧದಲ್ಲಿ ನಂಬಿಕೆ ಮತ್ತು ಸಹನೆ ಇರಬೇಕು ಅನ್ನೋದು ಇವರ ನಂಬಿಕೆ ಕೂಡ ಆಗಿದೆ. ಹಾಗೆ ನಿಮಗೂ ಸರಳ ಜೀವನ, ನೆಮ್ಮದಿ ಕುಟುಂಬ ಮತ್ತು ನಂಬಿಕೆಯ ಸಂಬಂಧ ಬೇಕು ಅಂದರೆ ಈ ಹುಡುಗಿಯ ಜೀವನ ಕಥೆಗೆ ನೀವು ಸಂಗಾತಿಯಾಗಬಹುದು. ಸತ್ಯಸಂಧವಾಗಿ ಮದುವೆಗೆ ಸಿದ್ಧರಾಗಿರುವವರು ಮಾತ್ರ ಸಂಪರ್ಕಿಸಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.